ಮೈಲಾರ್ ಶುಗರ್ ಕಾರ್ಖಾನೆ ಬಂದ್ ಮಾಡಿಸಿ ಪ್ರತಿಭಟನೆ ನಡೆಸಿದ ಕಬ್ಬು ಬೆಳೆಗಾರರು. ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕಿನ ಬೇರಬ್ಬಿ ವೃತ್ತದಲ್ಲಿ ಎರಡನೇ ದಿನಕ್ಕೆ ಕಾಲಿಟ್ಟ ಕಬ್ಬು ಬೆಳೆಗಾರ ಸಂಘದ ವಿವಿಧ ಬೇಡಿಕೆ ಈಡೇರಿಕೆಗಾಗಿ ನಿನ್ನೆ ದಿನದಿಂದ ಅಹೋರಾತ್ರಿ ಧರಣಿ ಶುಕ್ರವಾರ ಪ್ರಾರಂಭವಾಯಿತು. ವಿಜಯನಗರ ಜಿಲ್ಲೆ, ಹಾವೇರಿ ಜಿಲ್ಲೆ ಹಾಗೆಯೇ ಗದಗ ಜಿಲ್ಲೆ ವಿವಿಧ ಕಡೆಗಳಿಂದ ರೈತರು ಆಗಮಿಸಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಧರಣಿ ಉದ್ದೇಶಿಸಿ ಕಬ್ಬು ಬೆಳೆಗಾರರ ಅಧ್ಯಕ್ಷ ಬೆನ್ನೂರು ಹಾಲೇಶಪ್ಪ ಮಾತನಾಡಿ, ಕಬ್ಬು ಬೆಳೆಗಾರರ ತೊಂದರೆ, ತಾಪತ್ರಯಗಳು, ಸಮಸ್ಯೆಗಳು ಸಾಕಷ್ಟಿದ್ದರೂ ಸರ್ಕಾರ ಬಗೆಹರಿಸುತ್ತಿಲ್ಲ. 3500ಗಳ ದರ ನಿಗದಿ ಆಗುವ ತನಕ ನಮ್ಮ ಹೋರಾಟ ನಿಲ್ಲುವುದಿಲ್ಲ. DC meeting ಆಗಿದೆ, ತಹಸೀಲ್ದಾರ್ ಮೀಟಿಂಗ್ ಆಗಿದೆ. ಮೈಲಾರ್ ಶುಗರ್ ಫ್ಯಾಕ್ಟರಿಯವರು ಕಬ್ಬು ಬೆಳೆಗಾರರ ಸಭೆಗೆ ಮುಖ್ಯಸ್ಥರು ಹಾಜರಾಗಿಲ್ಲ. ಪ್ರತ್ಯೇಕವಾಗಿ ಸಿಬ್ಬಂದಿ ವರ್ಗ ಕಳಿಸಿದ್ರು. ಸರ್ಕಾರ ಕಟ್ಟುನಿಟ್ಟಿನ ಕ್ರಮದ ಜೊತೆಗೆ 3500ಗಳ ದರ ನಿಗದಿಪಡಿಸಬೇಕು, ಇಲ್ಲವಾದಲ್ಲಿ ಪ್ರತಿಭಟನೆ ಮುಂದುವರಿಯುತ್ತದೆ ಎಂದು ಹೇಳಿದರು. ತಹಸೀಲ್ದಾರ್ ಸಂತೋಷ್ ಕುಮಾರ್ ಮಾತನಾಡಿ, ಫ್ಯಾಕ್ಟರಿಯವರೊಂದಿಗೆ, ಕಾರ್ಖಾನೆಯವರೊಂದಿಗೆ ಮಾತನಾಡಿದ್ದೇನೆ. ಸರ್ಕಾರ ನಿಯಮಾನುಸಾರ ದರ ನಿಗದಿಪಡಿಸಬೇಕು ಎಂದು ಹೇಳಿದ್ದೇನೆ ಎಂದು ಹೇಳಿದರು. ಅದಕ್ಕೆ ರೈತರು ಶುಗರ್ ಫ್ಯಾಕ್ಟರಿ ಬಂದ್ ಮಾಡಬೇಕು, ದರ ನಿಗದಿ ಆಗದ ನಂತರ ಫ್ಯಾಕ್ಟರಿ ಶುರು ಮಾಡಲಿ ಎಂದು ಒಮ್ಮತದಿಂದ ಅಭಿಪ್ರಾಯ ವ್ಯಕ್ತಪಡಿಸಿದರು. ಹೂವಿನ ಹಡಗಲಿ CPI Deepak Bosareddy, Hadagali PSI ಹಾಗೂ ಹಿರೇಹಡಗಲಿ PSI ಹಾಗೂ ಪೊಲೀಸ್ ಸಿಬ್ಬಂದಿ ವರ್ಗ, ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ವೀರನಗೌಡ ಪಾಟೀಲ್, ಜಿಲ್ಲಾಧ್ಯಕ್ಷ ರವಿ ನಾಯ್ಕ, ಈರುಳ್ಳಿ ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷ ಉತ್ತಂಗಿ ಸಿದ್ದೇಶ್ ಹಾಗೂ ಪುನೀತ್ ದೊಡ್ಮನಿ, KRS ಪಕ್ಷದ ಚಂದ್ರಶೇಖರ್ ದೊಡ್ಮನಿ, ರೈತ ಸಂಘದ ಅಧ್ಯಕ್ಷ ಹೊಸಮನಿ ಸಿದ್ದಪ್ಪ, ಪ್ರಧಾನ ಕಾರ್ಯದರ್ಶಿ ಒಳಗುಂದಿ ಶಿವರಾಜ್, ಹಾಗೆ ಕಾಂತೆಬೆನ್ನೂರು, ಹೊಳಲು, ಮೈಲಾರ ವಿವಿಧ ಕಡೆಗಳಿಂದ ಆಗಮಿಸಿದ, ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ ಮತ್ತಿತರೆ ರೈತ ಸಂಘದ ಪದಾಧಿಕಾರಿಗಳು, ರೈತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ವಿವಿಧ ಬೇಡಿಕೆ ಈಡೇರಿಕೆಗಾಗಿ ಪ್ರತಿಭಟನೆ ನಡೆಸಿದರು.
ಎಲ್ಲ ವ್ಯವಸ್ಥೆ ಇರ್ತೈತಿ, ಇಲ್ಲೇ ಉಳ್ಕೋಬೇಕು. ಇಲ್ಲೇ ಇದ್ದು ನಮ್ಮ ರೈತ ರೇಟ್ ನಿಗದಿ ಆದ್ಮೇಲೆ ನಾವು ಮನೆಗೆ ಹೋಗ್ಬೇಕು. ಅದಕ್ಕೆ ತಮ್ಮ ಅನಿಸಿಕೆ ವ್ಯಕ್ತಪಡಿಸ್ಬೇಕು. ಈಗ ನಾವು ಮಾತಾಡಿದ್ರೆ ಒಬ್ಬರಿಗೆ ದುಡ್ಡು ಕೊಡಲ್ಲ, ಎಲ್ಲರಿಗೂ ದುಡ್ಡು ಕೊಡ್ತಾರ. ಈಗ ಒಂದ್ ವಿಷಯ, ನಾವು ಪ್ರತಿ ಸರಿ ಅವರು ಯಾವ ಕಂಪ್ನಿಯವರು ಬರ್ಲಿಲ್ಲ. ಆ ವಿಷಯಕ್ಕೆ ತರ್ಕ ಅವರ ನಮ್ಮ ನಡುವೆ ನಡೆದಿತ್ತು. ಅವರು ಬರ್ಲಿಲ್ಲ, ನಾವು DC ಕಡೆಗೆ ಹೋಗ್ರಿ ಅಂದ್ರು. DC ಕಡೆಗೆ ಮೂರ್ ಸರಿ ಹೋಗಿ ಬಂದಿದ್ದೀವಿ. ಮೂರ್ ಸರಿ ಅವರು ಡೈರೆಕ್ಟ್ DC ಅವರು ಮಾತಾಡಿದ್ರು. ಫ್ಯಾಕ್ಟ್ರಿ ಓನರ್ಸ್ ಕೂಟಾಗ, ಶಾಮನೂರು ಮಲ್ಲಣ್ಣವ್ರ ಕೂಟ ಮಾತಾಡಿದ್ರು, ರಾಮಕೃಷ್ಣ ಸರ್ ಕೂಟ ಮಾತಾಡಿದ್ರು. ಇವರು ನಿಮ್ಮ ನಮ್ಮ ಕಡೆಗೆ ಈಗ ಕೊಟ್ಟಿರ್ತಕ್ಕಂಥ ದುಡ್ಡಿಗೆ 1 ರೂಪಾಯಿನೂ ಹೆಚ್ಚಿಗೆ ಕೊಡಕ್ಕಾಗಲ್ಲ, ನಾವು ಫ್ಯಾಕ್ಟ್ರಿನ ಲಾಕೌಟ್ ಮಾಡ್ಕೋತೇವಿ ಅನ್ನೋ ಮಾತು ಅವರು ಫೋನ್ ಮುಖಾಂತರ DC madam ಅವರು ಇವರಿಗೆ ಮಾತಾಡಿದ್ರು. ನಾವು ಚೇಂಬರ್ನಾಗ ಕುಂತಾಗ ಮಾತಾಡ್ತಕ್ಕ ಓಪನ್ ಆಗಿ ಮಾತಾಡ್ತಕ್ಕಂಥ ವಿಷಯ, ಇದ್ರಾಗ ಯಾರು ಮುಚ್ಚು ಮರಿ ಇಲ್ಲ, ಓಪನ್ ಆಗಿದ್ದು. ಅವ್ರು ಅಂದ್ಮೇಲೆ ನಾವೇನ್ ಮಾಡಿದ್ವಿ, ಅವ್ರು ಊರಿಗೆ ಬಂದ ತಕ್ಷಣ ನಾವು ಹಾಗೆ ಫೋನ್ ಮಾಡಿದ್ರು DD ಅವರು. ಏನ್ ಮಾಡಿದಾರ, 2700 ರೂಪಾಯಿ ಕೊಡ್ತೇವಿ, ಬಿಡ್ರಿ, ಯಾವುದೇ ತರದ ಮುಂದೆ ಸ್ಟ್ರೈಕ್ ಹೋಗಿ ಮಾಡಬಾಡ್ರಿ ಅಂತ DD ಅವರು ನಮಗೆ ಫೋನ್ ಮಾಡಿದ್ರು. ನಮಗೆ ಅದಕ್ಕೆ ಯಾರು ಒಪ್ಪಿಗೆ ಇಲ್ಲ. ನಾವು ನಿಕ್ಕಿ 3500 ರೂಪಾಯಿ ನಾವು ಕೇಳ್ತಾ ಅಲ್ಲಿ ಹೋದಾಗನು ಕೇಳಿರೋದು ಅದೇ ಮಾತ, ಈಗೂ ಕೇಳಿರೋದು ಅದೇ ಮಾತ. ಒಂದು ವಿಷಯ ಏನಾದ್ರು ನಾವು ಫಾರ್ಮೇಟ್ ಏನ್ ಬರೀದ್ವಿ, ಅವ್ರು ರಿಕವರಿ ಪ್ರಕಾರ ಮಾತಾಡ್ತಾ ಇದಾರೆ. ರಿಕವರಿ ಪ್ರಕಾರ ಮಾತಾಡಿದಾಗ ಏನಾಗುತ್ತಾ, ಅವ್ರಿಗೆ ರಿಕವರಿ 10.25 ಅಂತ ಅವ್ರದ್ದಿದೆ, ನಮ್ದು 9.37 ತೋರಿಸಿದ್ದಾರೆ. ಆ ರಿಕವರಿ ನಾವು ಚೆಕ್ ಮಾಡಿಸಿದೀವಿ. ಚೆಕ್ ಮಾಡಿದ್ ನಮ್ದು ಅದೇ ಟೈಪ್ ಐತಿ. ನಾವೇನ್ ಬೇರೆ ರಾಜ್ಯದಾಗೆಲ್ಲ ಬೇರೆ ಇದ್ರಾಗೆಲ್ಲ ನಾವು ಇದ್ರ ನೀರ ಹಾಸ್ತೇವಿ, ತುಂಗಭದ್ರ ನೀರ ಹಾಸ್ತೇವಿ, ನಮ್ದು ರಿಕವರಿ ಇದೆ. ಆ ರಿಕವರಿನ ಯಾರೇನ್ ಇವ್ರೇನ್ ಯಾರ ರೈತರ ಕರೆದು ಯಾರ ಚೆಕ್ ಮಾಡ್ಸಿದಾರ? 10.6 ನಮ್ದು ಬಂದಿದೆ. ಅವ್ರು ಯಾರು ಚೆಕ್ ಮಾಡ್ಸಿದಾರೆ, ಯಾರ ರೈತರನ್ನ ಕರೆದ ಪ್ರತಿ ಸರನು ಮೀಟಿಂಗ್ ಮಾಡೋರು, ನಿಮ್ ನಮ್ಮ ಊರಿಗೆ ಬಂದು ಅವ್ರವ್ರು ಈಗ ಕರೆದು ಮೀಟಿಂಗ್ ಮಾಡ್ತಿದ್ರು, ಇದೇ ಕಂಪ್ನಿಯರ ಮಾಡ್ತಿದ್ರು. ಈಗ ಯಾರು ಮೀಟಿಂಗ್ ಮಾಡ್ತಾರ ಅವ್ರಿಗೆ ಆಲೆ ಆಲ್ರೆಡಿ ಅವ್ರಿಗೆ ಎಲ್ಲ ಅನುಕೂಲ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಅವ್ರು ಮೀಟಿಂಗ್ ಮಾಡ್ತಾ ಇಲ್ಲ. ನಮ್ಗೆಲ್ಲ ರೆಡಿ ಇದೆ, ನಮ್ಗೆ ಕೊಟ್ಟರು ಅಷ್ಟೇ ಕೊಡದ ಇದ್ರು ಅಷ್ಟೇ ಅವ್ರು ಅದಾರ. ನೀವು ಎಲ್ಲ ರೈತರು ಭದ್ರಾಗಿರ್ಬೇಕು, ಒಂದೇ ಅಜೆಂಡಾ. ನಮಗೇನು ಬರ್ ದುಡ್ಡು ಕೊಡ್ಬೇಕು. 3500 ರೂಪಾಯಿ ನಾವು ಕೇಳ್ತೀವಿ. ಅಲ್ಲಿಗೇನು ನಮ್ಮ ರಿಕವರಿ ಕಡಿಮೆ ಐತಿ ಅಂದ್ರೆ 3000 ರೂಪಾಯಿ ನಾವು ನಿಕ್ಕಿ ರೈಟಿಂಗ್ನೇ ಕೊಟ್ಟಿದ್ದೀವಿ. ಮತ್ತೆ ನೀವು ತಪ್ಪು ತಿಳ್ಕೊಬಾರ್ದು ಎಲ್ಲ ರೈತರು. ನಾವು ಅಟ್ಲೀಸ್ಟ್ ಲಾಸ್ಟ್ 3000 ಅಂತ ಕೊಡ್ಲೇಬೇಕು ಅಂತ ಅವ್ರಿಗೆ ಕಂಡೀಷನ್ ಮಾಡಿದ್ವಿ ನಾವು. ಈಗ ಕೇಳಂಗಿಲ್ಲ, ಈಗ ಕೇಳವಿ. ಅವಾಗ ನಾವು ಕೇಳಿದ್ವಿ, ಅಟ್ಲೀಸ್ಟ್ ನಮಗೆ 3000 ಕೊಡ್ರಿ, ನಮ್ಗೆ ಈ ಸದ್ಯಕ್ಕೆ ಎಲ್ಲ ಚಾಲು ಆಗ್ಬಿಟ್ಟೈತಿ. ಮತ್ತೆ ನಮ್ಮಲ್ಲೇ ರೈತರಲ್ಲಿ ಮಿಸ್ಟೇಕ್ ಬರಬಾರ್ದು. ಯಾಕಂದ್ರೆ ಕೆಲವೊಂದು ರೈತರು ಕಬ್ಬು ಕಡ್ಸಕ್ ಹಚ್ಚಾರ, ಅವರು ಮತ್ತೆ ತಿರುಗಿ ಏನ್ ಮಾಡ್ತಾರ, ನಾನು ಕಡ್ಸಕ್ ಹಚ್ಚೀನಿ, ನನ್ನೆಲ್ಲ ಬಂದ್ ಮಾಡಿದ್ರೆ ನಿನ್ ಸಮಸ್ಯೆ ಆಕತಿ ಅಂತ ನಮ್ಮಲ್ಲಿ ಒಡಕ್ ಬರ್ಲಿ ಅಂತಂದೆ ಉದ್ದೇಶಪೂರ್ವಕವಾಗಿ ಗ್ಯಾಂಗ್ಗಳು ತಂದು ಹಾಕಿದ್ರು. ಅದು ಬಿಟ್ಟಣ, ಅದು ಬಿಟ್ಟೆ. ಈಗ ಎಲ್ಲೇ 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 ವ್ಯವಹಾರ ಮಾಡಿದ್ ಒಂದ್ ನಿಮಿಷ.
ಸರ್, ಇನ್ನೂ ಬಿಟ್ಟಿಲ್ಲ, ಕಡೆದಿನೂ ಬಿಟ್ಟಿಲ್ಲ, ಕಡೆದಿನೂ ಬಿಟ್ಟಿಲ್ಲ ಅವರು ಗ್ಯಾಂಗ್ಗಳು. ಕಡೆ ಬಿಟ್ಟಿಲ್ಲ ಅಂದ್ರೆ ಆಲ್ರೆಡಿ ಅದಾರ, ಬಾರಿ ತೋರಿಸ್ತೀನಿ ನಿಮಗೆ ಕಡೆದೀಗ.
ಅಲ್ರಿ, ಅವು ಕಬ್ಬು ಲಾಸ್ ಆಗತಿ.
ಅಲ್ಲ, ಫ್ಯಾಕ್ಟ್ರಿ ಬಂದ್ ಆಗ್ಬೇಕು.
ಹಲೋ, ಇಲ್ಲ, ಈಗ ಈಗ ಇವತ್ತಿನ ಬಂದಿನಲ್ಲಿ ಕೆಲವು ನಮ್ಮ ರೈತರು ಏನಪ್ಪಾ
ಬಂದಾಗ ಅವು ಕಬ್ಬು ಲಾಸ್ ಆಗತಿ. ಎಲ್ಲಿ ಹೋಗ್ತಾರ ಒಳಗೆ, ಎಲ್ಲಿ
ಆಲ್ರೆಡಿ ನಾನು ವಿಡಿಯೋ ಮಾಡ್ಕೊಂಬಂದೆ ಕಡೆದೀಗ ಆಲ್ರೆಡಿ ನಾನು
ಅಂದ್ರೆ ಫ್ಯಾಕ್ಟ್ರಿನ ಬಂದ್ ಮಾಡೋಣ ಅಂತ ಹೇಳಿದ್ರು. ಈಗ ಫ್ಯಾಕ್ಟ್ರಿನ ಬಂದ್ ಮಾಡೋಣಕ್ಕೆ ನಮ್ಗೆ ಅಲವಿಲ್ಲ ಅಂತ ಸಾಹೇಬ್ರು ಹೇಳ್ತಾ ಇದಾರೆ. ಆದ್ರೆ ರೈತರ ಒತ್ತಡದಿಂದ ಸಾಹೇಬ್ರು ಮಾತಾಡ್ತಾರಕ್ಕ ಅಂತ ಹೇಳಿದ್ದಾರೆ. ಈಗ ಅದಕ್ಕೆ ಸಾಹೇಬ್ರು ಇಲ್ಲಿ ಬಂದಿದ್ದಾರೆ ಫ್ಯಾಕ್ಟ್ರಿ ಬಂದ್ ಮಾಡೋದ್ರ ಬಗ್ಗೆ.
ಆಮೇಲೆ ಯಾರೇ ಆಗ್ಲಿ ಒಂದ್ ವಿಷಯ, ರೈತರು ಅಲ್ಲೇ ನಿಂತ್ಕೊಂಡು ಯಾರು ಮಾತಾಡಬೇಡ್ರಿ, ದಯಮಾಡಿ ಬರ್ರಿ ಬರ್ರಿ ಬರ್ರಿ.
ಹೇಳ್ತೇವ್ರಿ, ಮೈಕ್ನ ಬಂದು ಹೇಳ್ತೇವೆ ಆ ವಿಷಯನ.
ಕೊಡ್ತೀವಿ. ಇಲ್ಲೇ ಮ್ಯಾಟ್.
ಎಲ್ಲರಿಗೂ ನಮಸ್ಕಾರ.
ಏನ್ ಮಾಡ್ತಾನವ ಫ್ಯಾಕ್ಟ್ರಿ ಆನ್ ಇಟ್ಕಂತಾನ.
ಈಗ ತಮ್ಮ ಕೋರಿಕೆ ಅಂತ ಫ್ಯಾಕ್ಟ್ರಿ ಬಂದ್ ಮಾಡೋ ವಿಚಾರದಲ್ಲಿ ಈಗ ಕಬ್ಬು ಏನು ರೈತರು ಕಬ್ಬು ಬಂದಿದೆ, ಅದು ಆಗಿ ಫ್ಯಾಕ್ಟ್ರಿ ರನ್ ಅದು ಕಬ್ಬು ಇದಾಗ್ಲಿಲ್ಲ ಅಂದ್ರೆ ಮತ್ತೆ ರೈತರಿಗೆ ಲಾಸ್ ಆಗುತ್ತೆ. ಯಾವ್ದು ಗಾಡಿಯನ್ನ ಒಳ ಬಿಡ್ತಾ ಇಲ್ಲ. ನಾವು ನಿನ್ನೆ ಸಂಜೆ ನಾವು ಸರ್ಕಲ್ ಇನ್ಸ್ಪೆಕ್ಟರ್, ಪೊಲೀಸ್ ಸಿಬ್ಬಂದಿ ಎಲ್ಲ ಬಂದು ಅವರಿಗೂ ವಾರ್ನಿಂಗ್ ಕೊಟ್ಟು ಹೋಗಿದ್ದೀವಿ. ಈಗ ಯಾವ್ದು ಗಾಡಿನ ಗೇಟ್ ನಲ್ಲಿ ಒಳ ಬಿಡ್ತಾ ಇಲ್ಲ. ಏನು ಈಗ ಕಬ್ಬಿದೆ ತಮ್ಮ ಇದು ನಮ್ದೇನಿದ್ದ ಅಭ್ಯಂತರ ನಾವು ತಮ್ಮ ಗಮನಕ್ಕೆ ತಂದು ತೀರ್ಮಾನ ಮಾಡೋಣ ಅಂತ ಇದ್ವಿ. ತಾವು ಅದು ಕಬ್ಬು ಮುಕ್ತಾಯ ಆದ ತಕ್ಷಣ ಫ್ಯಾಕ್ಟ್ರಿ ಬಂದ್ ಮಾಡ್ತೀವಿ. ಯಾವುದೇ ರೀತಿ ಹೊಸದಾಗಿ ಗಾಡಿಯನ್ನು ಬಿಡೋದಿಲ್ಲ. ಇಲ್ಲ ಅದಕ್ಕೆ ಮತ್ತೆ ಯಾಕಂದ್ರೆ ಅಲ್ಲಿರೋದು ಕಬ್ಬು ರೈತರದೇ ಆಗಿರೋದ್ರಿಂದ ಅದಕ್ಕೆ ಅವಕಾಶ ಕೊಡೋದಕ್ಕೆ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಸರ್ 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 ತಡಿ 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 ಸರ್ ತಡಿ ತಡಿ ತಡಿ, ಒಬ್ರು ಮಾತಾಡ್ರಿ ಸರ್.
ಒಂದ್ ನಿಮಿಷ, ಒಬ್ಬೊಬ್ರು ಮಾತಾಡ್ರಿ.
ತಡಿ
ನೀ ಮಾತಾಡಕಚ್ಚಿಯ, ನೀ ಮಾತಾಡ, ಅವ್ರು ಮಾತಾಡಕಚ್ಚಿ, ಒಬ್ಬೊಬ್ಬ.
ಸರ್. ಈಗ ಕಬ್ಬು ಹೊರಗಡೆನೆ ಇದೆ, ಮತ್ತೆ ಇದನ್ನು ಕೂಡ ಅಂತಾರ ಅವರು. ನಾವು ಇದನ್ನು ಕೂಡ ಕಾಲ ಕೊಡಲ್ಲ. ಆಮೇಲೆ ಇನ್ನೂ ಒಂದ್ ಹೇಳ್ತೀನಿ ಅಲ್ಲ ಸರ್, ಇನ್ನೂ ಒಂದ್ ಹೇಳ್ತೀನಿ ನಿಮಗೆ.
ಆಯ್ತಾಯ್ತು, ನಾನು ಹೇಳ್ತಾ ಇರೋದು ಫ್ಯಾಕ್ಟ್ರಿ ಒಳಗಿರೋದು.
ಅವರು ಸ್ಲೋ ಆಗಿ ಹೊಡಿತಾರ. ನಮಗೆ ಟೈಮಿಂಗ್ 2 ತಾಸ 3 ತಾಸ ಅಷ್ಟ್ರೊಳಗೆ ನುರ್ಸ್ಬೇಕು ಅವ್ರು. ಹಂಗ ನಂಗಿದ್ರೆ ಅವ್ರನ್ನ ಚಾಲೂ ಮಾಡನ್ರಿ, ಇಲ್ಲದ್ರೆ ಇಲ್ಲ. ಹಂಗ ಆ ತರ ಮಾತಾಡೋದ್ರೆ ಹೇಳ್ರಿ ಅವ್ರಿಗೆ.
ಅಣ್ಣ
ಇರಪ್ಪ, ಏ ತಡಿ ಇರಪ್ಪ, ಅವ್ರಿಗೆ ಆ ಟೈಪ್ ಹೇಳ್ರಿ.
ಮತ್ತೆ ಯಾರು ಮಾತಾಡ್ರಿ?
ಅವ್ರು ಇಲ್ಲದಪ್ಪ ಅಂದ್ರೆ ಈ ಒಳಗ ಕಬ್ಬ ಐತಲ್ರಿ, 2 ದಿನ ನುರ್ಸ್ತಾರ ಅವ್ರು.
ಇಲ್ಲ, ಅದನ್ನ ನಾವು ಮಾತಾಡಿ ನಾವು ಇದು ಮಾಡ್ತೀವಿ,
2 ತಾಸಿಗೆ ಅದ, 2 ತಾಸಿಗೆ, 2 ತಾಸಿಗೆ ಅದು ನುರಿಬೇಕ್ರಿ.
ಮಾತಾಡ್ತೀನಿ. ಈಗ ಈ ಫ್ಯಾಕ್ಟ್ರಿ ಅವ್ರ ಹತ್ರ ಮಾತಾಡ್ತೀನಿ, ಅದು ಏನಿದೆ ಬೇಗ ಮುಗ್ಸಕ್ಕೆ ಹೇಳ್ತೀನಿ.
ಹಾ
ಆಯ್ತಾಯ್ತು, ಓಕೆ.
ಹಾ ಹೇಳಿತ್ತಲ್ಲ, ಅದನ್ನ ಹೇಳಿದ್ವಿ.
ಈ ದಿನ ಈಗ ಅವ್ರು ಹೇಳಕತ್ತಾರಪ್ಪ, ಫ್ಯಾಕ್ಟ್ರಿಯವರು ಒಳಗಿರೋ ಕಬ್ಬಷ್ಟ ನೂರಿಸ್ತೇವೆ, ಹೊರಗಲ್ ನೂರ್ಸಲ್ಲ ಅನ್ನಕತ್ತಾರ. ಆದ್ರ ನಾಳೆ ಏನ್ ಮಾಡ್ತಾರ, ಇನ್ನೊಂದ್ ತಾಸು ಬಿಟ್ಮೇಲೆ ತಹಸೀಲ್ದಾರ ಬಂದ್ ಹೇಳ್ತಾರ, ಡಿಸಿನೂ ಬಂದ್ ಹೇಳ್ತಾರ ಒಂದ್ ವಿಚಾರದಾಗ, ಇಲ್ಲಪ್ಪ ಹೊರಗಲ್ದು ನಿಮ್ದ ಕಬ್ಬು ಅದನ್ನು ಹರಿದ ಮೇಲೆ ಬಂದ್ ಮಾಡ್ತೀವಿ ಅಂತಾರ. ಆ ಅವಕಾಶ ಬೇಡ, ಈಗ ಬಂದ್ ಮಾಡ್ಬೇಕಂದ್ರೆ ಬಂದ್ ಮಾಡ್ಬೇಕಂತ ನಮ್ಮ ಅಜೆಂಡಾ. ಈಗ ಆ ಫ್ಯಾಕ್ಟ್ರಿನ ಬಂದ್ ಮಾಡ್ಬೇಕನ್ನೋ ಒಂದು ಅಜೆಂಡಾ ನಮ್ದು. ಅದ ಕಾರಣ ಕೇಳಲ್ಲ ನಾವು. ನೀವು ಮಜ್ಜಿಗೆ ಬುಟ್ಗಿ ರಾಮಾಯಣ ಹೇಳೋದ್ ಬಿಡ್ರಿ. ಈಗ ಎಂಟಾರು ಎಂಟು 9 ದಿನಗಟ್ಲೆ ನಾವು ನಿಂತ್ಕೊಂಡ್ ಕೇಳಕತ್ತೀವಿ. ಒಂದು ತಾಸು ಬೇಡ ನಾವ್ ಹೇಳಕತ್ತಿರೋದು. ನಾವು ಬಂದ್ ಮಾಡ್ಬೇಕಂದ್ರೆ ಬಂದ್ ಮಾಡ್ಬೇಕು, ಇಲ್ಲ ನಾವ ಬಂದ್ ಮಾಡಕ್ ನಿರ್ಧಾರ ತಗಂತೀವಿ ಈ ಜನರೆಲ್ಲರೂ. ನೀವ್ ಹೇಳಿದ್ದು ನಾವು ಕೇಳಿದ್ವಿ, ಒಪ್ಕೊಂತೀವಿ. ಅದು ನಮ್ದ ಕಬ್ಬು, ಹೊಲ್ದಾಗಿರೋದು ನಮ್ದ, ಫ್ಯಾಕ್ಟ್ರಿ ಆಗಿರೋದು ನಮ್ದ, ಎಲ್ಲದೂ ನಮ್ದ. ನಮ್ದನ್ನ ನಾವ್ ಕೇಳ್ತೇವಿ. ನೀವ್ ಹೇಳಿದ್ದು ನಾವ್ ಕೇಳ್ತಕ್ಕ ಧರ್ಮ. ಆದ್ರ ನಾವ್ ಈ ಸಲ ಈಗ ಇಲ್ಲಿವರೆಗೆ 3 ತಿಂಗಳಿಂದನೂ ಅದನ್ನ ಹೇಳಿವಿ, ನಿಗದಿ ಮಾಡ್ದ ನೀವು ಫ್ಯಾಕ್ಟ್ರಿ ಚಾಲು ಮಾಡಬಾಡ್ರಿ, ನಿಗದಿ ಆದ್ಮೇಲೆ ಚಾಲು ಮಾಡ್ರಿ ಫ್ಯಾಕ್ಟ್ರಿನ, ಇಲ್ಲಂದ್ರೆ ನಾವು ಕೇಳಲ್ಲ ಅಂತ ಹೇಳಿದ್ರು. ನಮ್ಮ ಮಾತನ್ನ ಧಿಕ್ಕರಿಸಿದ್ರು. DC meeting ಮಾಡಿದ್ವಿ, ತಹಸೀಲ್ದಾರ್ ಮೀಟಿಂಗ್ ಮಾಡಿದ್ವಿ. ನಿಮ್ ತಾಗ ಬಂದಾಗ ಒಂದ್ ದಿವಸನಾರು ಬಂದ್ರ ಅವರು. ಒಬ್ಬ ಫೀಲ್ಡ್ ಮ್ಯಾನ್ ಕಳ್ಸಿದ್ರು, ನಮಗ್ ಗೊತ್ತಿಲ್ಲ ಕಮಿಟಿ ಕೇಳ್ಬೇಕಂದ್ರು. ನಮಗೆ ಗೊತ್ತಿಲ್ಲ ಕಮಿಟಿ ಕೇಳ್ಬೇಕಂದ್ರು. ಕಮಿಟಿ ಕೇಳಕ 3 ತಿಂಗಳು ಬೇಕಾತು. ಅಲ್ಲಿಗೆ ನಾವ್ ಎಚ್ಚೆತ್ತು ಈ ದಿನ ಈ ಸಭೆಯನ್ನು ಸತ್ಯಾಗ್ರಹವನ್ನು ಯಾಕೆ ಮಾಡಕತ್ತೀವಪ್ಪ ಅಂತಂದ್ರ ನಮಗೆ ಸಾಕಾಗೈತಿ, ಇಲ್ಲಿವರೆಗೆ ಕೇಳಲ್ಲ, ಇನ್ನು ಒಂದು ಕ್ಷಣನೂ ಕೇಳಲ್ಲ. ನಾವು ಬಂದ್ ಮಾಡ್ಬೇಕಂದ್ರೆ ಬಂದ್ ಮಾಡೇ ತೀರ್ಬೇಕು. ಕಾರಣ ಕೇಳಲ್ಲ ನಾವು. ಕಾರಣ ಕೇಳಿದ್ದಾಯ್ತು, ಹೇಳಿದ್ದಾಗೈತಿ. ಈಗ 3 ತಿಂಗಳಿಂದ ಅವ್ರೇನು ಏನ್ ಮಾಡಿದ್ರು? ಕಮಿಟಿ ಏನ್ ಮಾಡ್ತೇವ್ರು? ಫ್ಯಾಕ್ಟ್ರಿಯವ್ರು ಏನ್ ಮಾಡಿದ್ರು? ನಮ್ಮ ರೈತರ ಕಬ್ಬು ನಮ್ಗೆ ಗ್ಯಾಸ್ ಹಾಕಬಾರ್ದು ಅಂದ್ವಲ್ಲ ನಾವು ಮೊದ್ಲಾಗ. ಒಂದನೇ ತಿಂಗಳಿಂದ ಅಕ್ಟೋಬರ್ 15ರಿಂದ ನಾವು ಮನವಿ ಮಾಡ್ಕೊಂತ ಇದೀವಿ, ರೇಟ್ ನಿಗದಿ ಮಾಡ್ದೆ ಬಂದ್ ಮಾಡ್ರಿ, ಫ್ಯಾಕ್ಟ್ರಿ ಚಾಲು ಮಾಡಕ್ ಅವಕಾಶ ಕೊಡ್ಬೇಡ್ರಿ. ಈಗ ನಮಗೆ ಜಗಳ ಬಿಡಕ್ ಬರ್ತಾರ ರೈತರು, ನಿನ್ ಕಬ್ಬು ಬಂದತ್ತ ನೀನ್ ಬಂದ್ ಜಗಳ ಮಾಡ್ತೀನಿ ಅನ್ಕೊಂಡಾಗ ನನ್ ಕಬ್ಬು ಒಣಗ್ತೈತಪ್ಪ ಅಂತ ನೀನ್ ಅಂತಿದಿ, ಇಲ್ಲಿ ನಿಂತದ್ದು ಒಣಗ್ತೈತಿ, ಅಲ್ಲಿ ನಿಂತದ್ದು ಒಣಗ್ತೈತಿ, ಎಲ್ಲಾದ್ರೂ ಒಣಗ್ಲಿ, ಒಣಗ ಕೈಲೆ ಆಯ್ತು. ಅದೇ ಉದ್ದೇಶಕ್ಕೆ ಹೇಳಕತ್ತೀನಿ ನಾನು, ಸರ್ ಮುಂದೆ ಹೇಳಕತ್ತೀನಿ ವಿಚಾರನ.
ನೋಡಿ ಸರ್, ಒಂದೇ ನಿಮಿಷ. ಇವತ್ತು ನಮ್ಮ ರೈತರ ಹೋರಾಟ ರಾಜ್ಯದಾದ್ಯಂತ ಇದೆ. ನಮ್ಮ ಹಡಗಲಿ ಅಲ್ಲ, ಒಂದು ಯಾವುದೇ ಜಿಲ್ಲಾ ಅಲ್ಲ, ರಾಜ್ಯದಾದ್ಯಂತ ಹೋರಾಟ ಇದೆ. ಇವತ್ತು ನಮ್ಮ ರಾಜ್ಯದಲ್ಲಿ ಯಾವುದು ನಿರ್ಣಯ ತಗೊಂತಾರೋ ಈ ಎಲ್ಲಾ ಫ್ಯಾಕ್ಟರಿ ಕೂಡ ಇವತ್ತು ಸಭೆ ಕರೆದಾರ. ಸರ್ಕಾರ ಏನ್ ನಿರ್ಧಾರ ತಗೊಂಡದ್ದು, ನಮ್ಮ ಈಗ ರೈತರು ಏನ್ ನಿರ್ಧಾರ ತಗೊಂಡ್ರೆ ಅದ್ರ ಮೇಲೆ ನಾವು ಮುಂದೆ ಪ್ರತಿಭಟನೆ ಮಾಡೋಣ. ಈಗ ಕಾದ್ ನೋಡೋಣಂತೆ. ಇವತ್ತು ಯಾವುದೇ ಕಾರಣಕ್ಕೂ ಫ್ಯಾಕ್ಟರಿಯನ್ನ ಬಂದ್ ಮಾಡಬೇಕು. 2 ತಾಸು 3 ತಾಸು ಇಲ್ಲ.
ಇಲ್ಲ, ಕಾಲಿಗೆ ಬೀಳ ನಾನು ನಿನಗೆ.